ಈ ವಾರ ವೈಷ್ಣವ ಸದಾಚಾರದಲ್ಲಿ ನೃತ್ಯ, ಡ್ಯಾನ್ಸಿಂಗ್ ಬಗ್ಗೆ ನಾವು ತಿಳ್ಕೊಳ್ತೀವಿ. ಭಗವಂತನ ಮುಂದೆ ನಾವು ನೃತ್ಯವನ್ನು ಯಾವ ರೀತಿ ಮಾಡಬೇಕು ಅಂತ ನಮಗೆ ಗೌಡಿಯ ವೈಷ್ಣವ ಸಂಪ್ರದಾಯದಲ್ಲಿ ಶ್ರೀಲ ಪ್ರಭುಪಾದರು ನಮಗೆ ತಿಳಿಸ್ಕೊಡ್ತಾರೆ. ನೃತ್ಯ ನಾವು ಯಾವ ರೀತಿ ಮಾಡಬೇಕು ಅಂದರೆ ಅದು ಆಕರ್ಷಕವಾಗಿರಬೇಕು, ಬೇರೆಯವರು ನೋಡಿ ಅದನ್ನು ಖುಷಿ ಪಡಬೇಕು, ಭಗವಂತನ ಮುಂದೆ ಯಾವ ರೀತಿ ನೃತ್ಯ ಮಾಡ್ತಿದ್ದಾರೆ ಅಂತ. ಮತ್ತು ಉತ್ಸಾಹದಿಂದ ನಾವು ನೃತ್ಯವನ್ನು ಮಾಡಬೇಕಾಗುತ್ತೆ. ಸುಮ್ಮನೆ ಹೇಗೋ ಕಾಟಾಚಾರಕ್ಕೆ ಎಲ್ಲರೂ ಮಾಡ್ತಿದ್ದಾರೆ ನಾವು ಮಾಡಬೇಕು ಆ ರೀತಿ ಅಲ್ಲ, ಉತ್ಸಾಹದಿಂದ ಫೀಲ್ ಮಾಡಿ ನಾವು ನೃತ್ಯವನ್ನು ಮಾಡಬೇಕು. ಮತ್ತು ಹಿಂಸಾತ್ಮಕವಾಗಿರಬಾರ್ದು. ನಾವು ನೃತ್ಯ ಮಾಡ್ತಿದ್ದೀವಿ ಅಂದಾಗ ಅಕ್ಕಪಕ್ಕದಲ್ಲಿ ನಾವು ನೋಡಿಕೊಂಡು ನೃತ್ಯ ಮಾಡಬೇಕಾಗುತ್ತೆ. ಒಬ್ರಿಗೆ ಕಾಲು ಟಚ್ ಆಗ್ಬೋದು, ಕೈ ಟಚ್ ಆಗ್ಬೋದು, ಅದರಿಂದ ಅವ್ರಿಗೆ ನೋವಾಗ್ಬೋದು. ಇದನ್ನೆಲ್ಲ ನೋಡಿಕೊಂಡು ನಾವು ನೃತ್ಯವನ್ನು ಮಾಡಬೇಕಾಗುತ್ತೆ. ನೃತ್ಯ ಮಾಡೋದು ತುಂಬ ಮುಖ್ಯ ಭಗವಂತನ ಮುಂದೆ ಅಂತ ನಮಗೆ ಇಲ್ಲಿ ತಿಳಿಸ್ಕೊಡ್ತಾರೆ. ಮತ್ತು ನೃತ್ಯ ಯಾವ ಯಾವ ರೀತಿ ಮಾಡಬೇಕು ಅಂತ ನಾವು ನಮ್ಮ ದೇವಸ್ಥಾನದಲ್ಲಿ ಮಾಡುವಾಗ ಗಮನಿಸಿರ್ತೀವಿ. ಅಂದರೆ ಸಾಲಾಗಿ ನಿಂತ್ಕೊಂಡು ಒಬ್ಬರೊಬ್ಬರು ಕೈ ಹಿಡ್ಕೊಂಡು ಮತ್ತು ವೃತ್ತಾಕಾರದಲ್ಲಿ ಈ ರೀತಿಯಾಗಿ ಅನೇಕ ರೀತಿಯಲ್ಲಿ ನಾವು ನೃತ್ಯವನ್ನು ಮಾಡೋದನ್ನು ಇಲ್ಲಿ ನೋಡ್ಬೋದು. ಮತ್ತು ಕೆಲವರು ನೃತ್ಯವನ್ನು ನೋಡ್ತಾ ಇರ್ತಾರೆ ನಿಂತ್ಕೊಂಡು, ಸೊ ತಪ್ಪಲ್ಲ, ಆದರೆ ಎಲ್ಲರೂ ಸಹ ನೃತ್ಯದಲ್ಲಿ ಭಾಗವಹಿಸಬೇಕು. ಮತ್ತು ಪುರುಷರು ಮತ್ತು ಮಹಿಳೆಯರು ನಾವು ದೇವಸ್ಥಾನದಲ್ಲಿ ಗಮನಿಸಿರೋ ಹಾಗೆ ಪ್ರತ್ಯೇಕವಾಗಿ ನೃತ್ಯವನ್ನು ಮಾಡ್ತಾ ಇರ್ತೀವಿ, ಅದನ್ನು ಸಹ ಗಮನದಲ್ಲಿ ಇಟ್ಕೋಬೇಕಾಗುತ್ತೆ. ಮತ್ತು ಒಬ್ಬರು ಮುಖ್ಯವಾಗಿ ಯಾರು ನೃತ್ಯವನ್ನು ಮಾಡ್ತಾ ಇರ್ತಾರೆ ಅವರನ್ನು ನೋಡಿ ಅದೇ ರೀತಿಯಲ್ಲಿ ನಾವು ಅದನ್ನು ಪಾಲನೆ ಮಾಡಬೇಕಾಗುತ್ತೆ. ಸೊ ಒಬ್ಬರು ಒಂಥರ ನೃತ್ಯ ಮಾಡ್ತಿರ್ತಾರೆ, ಇನ್ನೊಬ್ರು ಇನ್ನೊಂದು ಥರ ನೃತ್ಯ ಮಾಡ್ತಿರ್ತಾರೆ. ಸೊ ಒಟ್ಟಾರೆಯಾಗಿ ನೋಡಿದಾಗ ಅದು ಅಷ್ಟು ಚೆನ್ನಾಗಿ ಕಾಣೋದಿಲ್ಲ ಅಲ್ವಾ? ಎಲ್ಲರೂ ಒಂದೇ ರೀತಿಯಾಗಿ ನೃತ್ಯ ಮಾಡ್ತಿದ್ರೆ ಅದು ನೋಡೋದಕ್ಕೂ ಅಚ್ಚುಕಟ್ಟಾಗಿರುತ್ತೆ. ಆ ರೀತಿಯಾಗಿ ನಾವೆಲ್ಲರೂ ಸಹ ನೃತ್ಯವನ್ನು ಮಾಡಬೇಕಾಗುತ್ತೆ. ಮತ್ತು ಕೆಲವೊಂದು ನೋಡಿರ್ತೀವಿ, ತುಂಬ ಸಾಮಾನ್ಯವಾಗಿ ಎರಡೂ ಕೈಯನ್ನು ಮೇಲಕ್ಕೆತ್ತಿ ಆ ಕೈಯ ಸ್ವಲ್ಪ ಮಡಚಿಕೊಂಡು ನಾವು ನೃತ್ಯವನ್ನು ಮಾಡ್ತಿರ್ತೀವಿ. ಅದು ಎಲ್ಲರೂ ಸಹ ಸುಲಭವಾಗಿ ಮಾಡ್ಬೋದು, ಅದನ್ನಾದರೂ ಮಾಡೋದಕ್ಕೆ ನಾವು ಪ್ರಯತ್ನ ಪಡಬೇಕಾಗುತ್ತೆ. ಮತ್ತು ಕೆಲವರು ಹೊಸಬ್ರು ಬಂದಿರ್ತಾರೆ, ಮತ್ತು ಕೆಲವರು ಅತಿಥಿಗಳಿರ್ತಾರೆ, ಮತ್ತು ಕೆಲವರು ವಯಸ್ಸಾದವರು ಇರ್ತಾರೆ. ಎಲ್ಲರೂ ಸಹ ನಾವು ಭಾಗವಹಿಸಬೇಕು ಅಂತ ನಾವು ಕಂಡೀಷನ್ ಮಾಡೋದಕ್ಕಾಗೋದಿಲ್ಲ. ಅವರವರ ದೇಹಕ್ಕೆ ಅನುಕೂಲವಾಗಿ ಅವರು ನೃತ್ಯವನ್ನು ಮಾಡ್ತಿರ್ತಾರೆ. ಸೊ ತುಂಬ ಫೋರ್ಸ್ ಮಾಡೋದು ಸಹ ತಪ್ಪಾಗುತ್ತೆ. ಹರೇ ಕೃಷ್ಣ.